ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೊಳಕೆ ಕಾಳು ಸಾರನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟ್, ಹಾಗೆ ಆರೋಗ್ಯ ಕೂಡ ತುಂಬಾನೇ ಒಳ್ಳೆಯದು. ಬಿಸಿ ಮುದ್ದೆ ಹಾಗೆ ಚಪಾತಿ ಮತ್ತೆ ಅನ್ನಕ್ಕೆ ಚೆನ್ನಾಗಿರುತ್ತೆ. ಸೊ ಲೇಟ್ ಮಾಡ್ತೀರಾ, ಈ ಸಾಂಬಾರ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಮೊಳಕೆ ಕಾಳನ್ನ ತಗೊಂಡಿದ್ದೀನಿ. ನಾನಿಲ್ಲಿ ತಗೊಂಡಿರೋದು ಹೆಸರು ಕಾಳು ಮತ್ತೆ ಅಲಸಂದಿ ಕಾಳು ಮತ್ತೆ ಈ ಹುರುಳಿ ಕಾಳನ್ನ ತಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ತೊಳೆದು ನೆನೆಸ್ಬಿಟ್ಟು ಒಂದೆರಡು ದಿವಸ ಈ ರೀತಿ ಮೊಳಕೆ ಬರೋ ತನಕ ಹಾಗೆ ಬಿಟ್ಟು ನಂತರ ನಾವು ಸಾರು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಒಂದು ಕುಕ್ಕರ್ನಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈ ಮೊಳಕೆ ಕಾಳನ್ನ ಹಾಕೊಂಡು, ಆನಂತರ ಇದಕ್ಕೆ ಒಂದು ಟೊಮೊಟೊ ಹಣ್ಣು ಮತ್ತೆ ಒಂದು ಆಲೂಗಡ್ಡೆ, ಹಾಗೇನೆ ಒಂದು ಈರುಳ್ಳಿ ಮತ್ತೆ ಸ್ವಲ್ಪ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಒಂದು ನಾಲ್ಕೈದು ಪೀಸ್ ಆಗುವಷ್ಟು ಬೆಳ್ಳುಳ್ಳಿನ ಕ್ರಷ್ ಮಾಡಿ ಹಾಕೊಳ್ಳಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ಎಣ್ಣೆ, ಹಾಗೇನೆ ಸ್ವಲ್ಪ ಅರಿಶಿನದ ಪುಡಿ, ಹಾಗೇನೆ 3/4 ಲೀಟರ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ಳಿ. ಅದೆಲ್ಲಾನು ಸಹ ಮುಳುಗುವಷ್ಟು ನೀರನ್ನ ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಸಾಂಬಾರ್ ಬಂದು ಈ ಕುಕ್ಕರ್ ತುಂಬಾ ಸಾಂಬಾರ್ ಆಗತ್ತೆ. ನೀವು ಸಾಂಬಾರ್ ಜಾಸ್ತಿ ಮಾಡೋದಾದ್ರೆ ಇನ್ ಸ್ವಲ್ಪ ಇನ್ನೊಂದು ಟೊಮೊಟೊನ ಜಾಸ್ತಿ ಹಾಕೊಳ್ಬೇಕು. ಲಿಡ್ನ ಕ್ಲೋಸ್ ಮಾಡ್ಬಿಟ್ಟು ಒಂದೆರಡು ವಿಸಿಲ್ ಹಾಕಿಸ್ಕೊಳ್ಳಿ. 2 ವಿಸಿಲ್ ಆದ್ರೆ ಸಾಕಾಗತ್ತೆ, ಬೆಂದೋಗ್ಬಿಡತ್ತೆ. ಈ ರೀತಿ ನೋಡಿ, ಒಂದೆರಡು ವಿಸಿಲ್ ಆದ ನಂತರ ಆ ಬೇಯಿಸ್ಕೊಂಡಿರೋ ಟೊಮೊಟೊ ಮತ್ತೆ ಅದ್ರ ಜೊತೆಗೆ ಒಂದ್ ಅರ್ಧ ಸೌಟ್ ಆಗುವಷ್ಟು ಈ ಬೆಂದಿರೋ ಕಾಳನ್ನ ಎತ್ಕೊಳ್ಳಿ. ಸೊ ನಾವು ಸಾಂಬಾರ್ಗೆ ಮಸಾಲೆ ರುಬ್ಬೋದಕ್ಕೆ ಹಾಕೋಬೇಕಾಗತ್ತೆ. ಸಾಂಬಾರ್ ಅನ್ನೋದು ನಮ್ಗೆ ಜಾಸ್ತಿ ಆಗುತ್ತೆ, ಹಾಗೆ ಗಟ್ಟಿಯಾಗಿರುತ್ತೆ ಮತ್ತೆ ರುಚಿಯಾಗಿ ಕೂಡ ಇರುತ್ತೆ. ಈ ರೀತಿ ಆ ಕಾಳು ಮತ್ತೆ ಈ ಟೊಮೊಟೊನ ಎತ್ಕೊಂಡು ತಣ್ಣಗಾಗೋ ತನಕ ಹಾಕಿ ಬಿಡ್ಬೇಕು. ಈಗ ಮತ್ತೆ ಅದೇ ಕುಕ್ಕರ್ನಲ್ಲೇನೆ ಒಂದ್ ಎರಡು ಬದನೆಕಾಯಿನ ಈ ರೀತಿ ಕ್ರಾಸ್ ಆಗಿ ಕಟ್ ಮಾಡಿ ಹಾಕೊಳ್ಳಿ. ಈ ಸಾಂಬಾರ್ಗೆ ಈ ಆಲೂಗಡ್ಡೆ ಮತ್ತೆ ಬದನೆಕಾಯಿ ಅನ್ನೋದು ಒಳ್ಳೆ ರುಚಿ ಕೊಡುತ್ತೆ. ಈಗ ಈ ಕುಕ್ಕರ್ನ ಹಾಗೆ ಪಕ್ಕೆತ್ತಿಟ್ಕೊಳ್ಳಿ. ಈಗ ಮಸಾಲೆ ರುಬ್ಕೊಳ್ಳೋದಕ್ಕೋಸ್ಕರ ಒಂದು ಮಿಕ್ಸರ್ ಜಾರ್ನಲ್ಲಿ ಒಂದು 5-6 ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ಕೊಬ್ಬರಿ, ಅದೇ ರೀತಿ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರ್ ಪುಡಿ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದೆರಡು ಬೆಳ್ಳುಳ್ಳಿ ಹೆಸಲು ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ನಾವು ಫಸ್ಟ್ ಬೇಯಿಸಿಟ್ಕೊಂಡಿರೋ ಈ ಟೊಮೊಟೊ ಮತ್ತೆ ಈ ಕಾಳನ್ನ ಹಾಕೋಬೇಕು. ಹಾಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ಸೇರಿಸ್ಕೊಂಡ್ಬಿಟ್ಟು ನೈಸ್ ಆಗಿ ಮಸಾಲೆನ ರುಬ್ಬಿ ಅದೇ ಕುಕ್ಕರ್ಗೆ ಸೇರಿಸ್ಕೊಳ್ಬೇಕಾಗತ್ತೆ. ಹುಣಸೆಹಣ್ಣು ನಿಮ್ ಟೇಸ್ಟ್ ತಗ್ಗಾಗೆ ನೀವು ಹಾಕೊಳ್ಬಹುದು. ಸಾಂಬಾರ್ ಪುಡಿನೂ ಅಷ್ಟೇ, ಸ್ವಲ್ಪ ಖಾರ ಬೇಕು ಅಂತಂದ್ರೆ ಸ್ವಲ್ಪ ಸಾಂಬಾರ್ ಪುಡಿನ ಜಾಸ್ತಿ ಹಾಕೊಳ್ಳಿ, ಇಲ್ಲ ನಾರ್ಮಲ್ ಆಗಿ ಬೇಕು ಅಂತಂದ್ರೆ ಈ ರೀತಿ 1.5 ಟೇಬಲ್ ಸ್ಪೂನ್ ಆಗುವಷ್ಟಾದ್ರೆ ಸಾಕಾಗತ್ತೆ ಸಾಂಬಾರ್ ಪುಡಿ. ಮನೇಲಿ ಮಾಡಿರೋ ಸಾಂಬಾರ್ ಪುಡಿನೇ ಹಾಕೊಳ್ಬೇಕು, ಆಗ್ಲೇ ನಮ್ಗೆ ಟೇಸ್ಟ್ ಚೆನ್ನಾಗಿರತ್ತೆ. ಮಸಾಲೆ ಹಾಕೊಂಡು ಮತ್ತೆ ಸ್ವಲ್ಪ ನೀರ್ ಕೂಡ ಸೇರಿಸ್ಕೊಂಡು ಈ ರೀತಿ ಕನ್ಸಿಸ್ಟೆನ್ಸಿನ ನೋಡ್ಕೊಂಡು ಆನಂತರ ಗ್ಯಾಸ್ ಮೇಲೆ ಇಟ್ಟು ನಾವ್ ಇದನ್ನ ಒಂದ್ 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದ್ಸತಿ ಕುದಿಯಕ್ಕೆ ಸ್ಟಾರ್ಟ್ ಆದ್ಮೇಲೆ ರುಚಿ ನೋಡ್ಕೊಂಡು ಉಪ್ಪು ಅಥವಾ ಖಾರ ಏನಾದ್ರೂ ಕಡಿಮೆ ಅಂತ ಅನ್ಸಿದ್ರೆ ಈಗ ಹಾಕೊಳ್ಬಹುದು. ಈಗ ನೋಡಿ, ಒಂದ್ 5-6 ನಿಮಿಷ ಆದ್ಮೇಲೆ ಚೆನ್ನಾಗಿ ಒಂದು ಒಳ್ಳೆ ಕನ್ಸಿಸ್ಟೆನ್ಸಿಗೆ ಸಾಂಬಾರ್ ಅನ್ನೋದು ಬಂದಿದೆ. ಆನಂತರ ಇದಕ್ಕೆ ಸಿಂಪಲ್ ಆಗಿ ಸಾಸಿವೆ ಮತ್ತೆ ಕರ್ಬೇವಿನ ಸೊಪ್ಪಿನ ಒಗ್ಗರಣೆ ಹಾಕೊಂಡ್ರೆ ನಮ್ಗೆ ಸಾಂಬಾರ್ ಅನ್ನೋದು ರೆಡಿ ಆಗತ್ತೆ. ಈ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಳ್ಳಿ, ನಮ್ಗೆ ಮುದ್ದೆ ಮತ್ತೆ ಅನ್ನಕ್ಕೆ ಸರಿ ಹೋಗುತ್ತೆ. ಈ ಮೊಳಕೆ ಕಾಳಲ್ಲಿ ನಾವು ಸುಮಾರು ತರ ಮಾಡ್ಬೋದು. ಇವತ್ತು ನಾನು ಮಾಡಿರೋದು ಬಂದ್ಬಿಟ್ಟು ಹುಳಿ ಸಾರು. ಸೊ ಇವತ್ತಿನ ರೆಸಿಪಿ ಇಷ್ಟ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you. Keep watching Neelu Cooking.